ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಆದರಣೀಯ ಹಿರಿಯರಿಗೆ, ದತ್ತಮಾಲಾಧಾರಿಗಳಾಗಿ ಸುದೀರ್ಘ ಕಾಲ ಸುದೀರ್ಘ ಕಾಲ ಯಾತ್ರೆ ಎಷ್ಟು ದೊಡ್ಡದಿತ್ತೋ ಗೊತ್ತಿಲ್ಲ, ಆದ್ರೆ ಅದಕ್ಕಿಂತಲೂ ಹೆಚ್ಚು ಸಮಯವನ್ನ ತೆಗೆದುಕೊಂಡು ಒಂಥರ ಒಳಗಿವತ್ತು ಆ ಬೆಂಕಿಯನ್ನ ಕಿಚ್ಚನ್ನ ಹೊತ್ತಿಸಿಕೊಂಡು ಬಂದಿರುವಂತ ನನ್ನೆಲ್ಲ ನೆಚ್ಚಿನ ದತ್ತಮಾಲಾಧಾರಿ ಮಿತ್ರರಿಗೆ ಅತ್ಯಂತ ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ. ಕರ್ನಾಟಕದಲ್ಲೂ ಕೂಡ ನಾವು ಹಿಂದೂ ಧರ್ಮದ ಒಳಿತಿಗೋಸ್ಕರ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ತರುಣರು ಒಟ್ಟಾಗ್ತೀವಿ ಅಂತ ನೋಡೋದು ಬಹಳ ಸಂತೋಷ. ಹಿಂದೂ ಹೆದ್ದರೆ ಎಲ್ಲೆಲ್ಲಿ ಸೇರುತ್ತೋ ಅಲ್ಲೆಲ್ಲ ಖುಷಿ ಆಗುವಂತದ್ದೇ. ಇಷ್ಟಕ್ಕೂ ಯಾಕ್ರಿ ಖುಷಿ ಪಡಬಾರದು? ಹಿಂದೂಗಳು ಅನ್ನೋದ್ರಲ್ಲೇ ಖುಷಿ ಇದೆ. ನನಗೆ ಬಹಳ ಸಂತೋಷ ಇದೆ. ಯಾಕೆ ಅಂತಂದ್ರೆ ಜಗತ್ತಿನ ಅತ್ಯಂತ ಪ್ರಾಚೀನ ಪರಂಪರೆ, ರೋಮನ್ ಪರಂಪರೆ ಹೋಯ್ತು, ಗ್ರೀಕ್ ಹೋಯ್ತು, ಇಂಕಾ ಹೋಯ್ತು, ಅಸ್ಟೆಕ್ ಹೋಯ್ತು, ಮಾಯನ್ ಹೋಯ್ತು, ಪರ್ಷಿಯನ್ ಹೋಯ್ತು. ಆದ್ರೆ ಇವೆಲ್ಲರಿಗಿಂತಲೂ ಮುಂಚೆ ಇದ್ದಂತ ಹಿಂದೂ ಸಂಸ್ಕೃತಿ ಮಾತ್ರ ಇವತ್ತಿನವರೆಗೂ ಉಳಿದಿದೆ. ನಾನು ಅದರ ಇವತ್ತಿನ ಪೀಳಿಗೆ, ನಾನು ಯಾಕೆ ಖುಷಿ ಪಡಬಾರದು? ನಾನು ಹೆಮ್ಮೆ ಪಡಬೇಕಾಗಿರುವಂತ ಸಂಗತಿ ಇದು. ಅನೇಕ ಮತಪಂಥಗಳಿವೆ. ಆ ಮತಪಂಥಗಳಿಗೆ ಗೊತ್ತಿರೋ ಒಂದೇ ಒಂದು, ಹಬ್ಬ ಬಂದ್ರೆ ಪ್ರಾಣಿಗಳನ್ನು ಕಡೀಲಿ, ಏನಿಲ್ಲ ಅಂದ್ರೆ ಮನುಷ್ಯರನ್ನು ಕಡೀಲಿ ಅಂತ. ಹೀಗೆ ಕಡಿಯೋದನ್ನೇ ಜೀವನ ನಡೆಸ್ಕೊಂಡಿರುವಂತ ಕೆಲವು ಮತಪಂಥಗಳಿರುವಾಗ ವಸುದೈವ ಕುಟುಂಬಕಂ ಅಂತ ಹೇಳಿ ಇಡೀ ಜಗತ್ತನ್ನು ಉದ್ಧಾರ ಮಾಡುವ ಕಲ್ಪನೆ ಹೊತ್ತುಕೊಂಡಿರುವಂತ ಶ್ರೇಷ್ಠ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕೆ ಖುಷಿ ಪಡಬಾರದು? ನಾನು ಹೆಮ್ಮೆ ಪಡಬೇಕಾಗಿರುವಂತ ಸಂಗತಿ. ಕೆಲವು ಮತಪಂಥಗಳಿಗೆ ನಾಲ್ಕು ಮದುವೆ ಮಾಡಿ ಮಕ್ಕಳನ್ನ ಹುಟ್ಟಿಸೋದೆ, ನಲವತ್ತು ಮಕ್ಕಳನ್ನು ಹುಟ್ಟಿಸೋದೆ ಅವರ ಜೀವನದ ಉದ್ದೇಶವಾಗಿರುವಾಗ ಏಕಪತ್ನಿ ವ್ರತಸ್ಥನಾಗಿದ್ದಂತ ರಾಮನನ್ನ ಆದರ್ಶವಾಗಿರಿಸಿಕೊಂಡು ಹೆಣ್ಮಕ್ಕಳನ್ನು ನೋಡ್ಕೊಳ್ಳೋ ರೀತಿ ಇದು ಕಣಲೆ ಅಂತ ಹೇಳ್ಕೊಟ್ಟಂತ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕೆ ಹೆಮ್ಮೆ ಪಡಬಾರದು? ಕೆಲವು ಮತಗಳಿವೆ. ಆ ಮತಗಳು ಹೇಗಿವೆ ಗೊತ್ತೇನು? ಆ ಮತಗಳಲ್ಲಿ ಹುಟ್ಟಿದವನು ಸತ್ತ ನಂತರ ಗೋರಿಯಲ್ಲೇ ಇರಬೇಕು. ಎಲ್ಲಿವರೆಗೂ ಇರಬೇಕು? ದೇವರು ಬಂದು ಎಬ್ಬಿಸುವವರೆಗೂ ಇರಬೇಕು. ಈ ಮತ ಹುಟ್ಟಿದಾಗ ಸತ್ತವನು ಗೋರಿಯಲ್ಲಿದ್ದಾನೆ, ದೇವರು ಬಂದು ಎಬ್ಬಿಸೋ ಮುಂಚಿನ ದಿನ ಸತ್ತವನು ಗೋರಿಯಲ್ಲಿರ್ತಾನೆ, ದೇವರು ಎಬ್ಬಿಸುವವರೆಗೂ ಗೋರಿಯೇ. ಆದ್ರೆ ಯಾವ ಧರ್ಮ ನೀನು ಸತ್ತ ನಂತರ ಸ್ವಾಮೀಜಿಯವರು ಹೇಳಿದಂತೆ ಪಂಚಭೂತಗಳಲ್ಲಿ ಲೀನವಾಗಿ ಹೋಗ್ತೀಯಾ, ಮತ್ತೊಂದು ದೇಹವನ್ನ ಪಡ್ಕೊಂಡು ಪುನರ್ಜನ್ಮವನ್ನ ಎತ್ತಿ ಬರ್ತೀಯಾ ಅಂತ ನನಗೊಂದು ಆದರ್ಶವನ್ನ ಕೊಟ್ಟಲ್ಲ, ಆ ಧರ್ಮಕ್ಕೆ ಸೇರಿದವನು ನಾನು. ನಾನು ಯಾಕೆ ಬೇಜಾರು ಮಾಡ್ಕೋಬೇಕು?
ಒಂದೇ ದೇವರು ನಮ್ದು, ಒಂದೇ ದೇವರು ನಮ್ದು ಅಂತ ಅನೇಕರು ಹೇಳ್ತಾರೆ. ನಿಮ್ದು ಎಷ್ಟೊಂದು ದೇವರು ಅಂತ. ಒಂದೇ ದೇವರು, ಐವತ್ತೈದು ರಾಷ್ಟ್ರ, ಒಂದು ರಾಷ್ಟ್ರ ಕಂಡ್ರೆ ಮತ್ತೊಂದು ರಾಷ್ಟ್ರಕ್ಕಾಗಲ್ಲ. ಒಂದು ರಾಷ್ಟ್ರದಲ್ಲೇ ಮತ್ತೊಂದು ರಾಷ್ಟ್ರದ ಮೇಲೆ ಏರಿ ಹೋಗ್ಕೊಂಡು ಒಂದೇ ದೇವರು ಇಟ್ಕೊಂಡು ಕಿತ್ತಾಡ್ತಾ ಇರೋ ಜನರಿರುವಾಗ ಮೂವತ್ತ್ ಮೂರು ಕೋಟಿ ದೇವತೆಗಳನ್ನ ಹೊಂದಿದ್ರು ದತ್ತಮಾಲಾಧಾರಿಗಳಾಗಿ ನಾನು ಹಿಂದೂ ಅಂತ ಸೇರುವಂತ ಈ ಭಾವ ಇದೆಯಲ್ಲ, ಇದು ಹಿಂದೂಗಳಿಗೆ ಮಾತ್ರ. ನಾನು ಯಾಕ್ರಿ ಬೇಜಾರು ಪಡಬೇಕು? ಮಿತ್ರೇ, ಬಹಳ ಜನರಿಗೆ ಹಬ್ಬ ಅಂದ್ರೆ ರಕ್ತ. ನೀವು ಬಾಂಗ್ಲಾದೇಶದ ಚಿತ್ರಣ ನೋಡಬೇಕು, ಅಲ್ಲೊಂದು ಹಬ್ಬ ಬರುತ್ತೆ. ಆ ಹಬ್ಬ ಬಂದಾಗ ಹೇಗೆ ಕುರಿಗಳನ್ನು ಕಡಿತಾರೆ ಅಂತಂದ್ರೆ ರಸ್ತೆ ಉದ್ದಕ್ಕೂ ರಕ್ತ. ನಮ್ಮಲ್ಲಿ ಹಬ್ಬ ಬರುತ್ತೆ, ನಾವು ಹಬ್ಬ ಬಂದ್ರೆ ಬಣ್ಣ ಎರಚಿ ಆಟ ಆಡ್ತೀವಿ. ನಮ್ಮಲ್ಲಿ ಹಬ್ಬ ಬರುತ್ತೆ, ಬೆಳಕನ್ನು ಹಚ್ಚಿ ಆನಂದಿಸ್ತೀವಿ. ಹಬ್ಬ ಅಂದ್ರೆ ಸಂಭ್ರಮ ಅಂತ ಎಲ್ಲಾದ್ರೂ ಇದ್ರೆ ಅದು ಹಿಂದೂ ಧರ್ಮದಲ್ಲಿ ಮಾತ್ರ. ಇಂಥ ಧರ್ಮಕ್ಕೆ ಸೇರಿದವನ್ನ ನಾನ್ ಯಾಕ್ರಿ ನಾಚಿಕೆ ಪಡ್ಕೋಬೇಕು? ನಾನ್ ಯಾಕ್ರಿ ಬೇಜಾರು ಮಾಡ್ಕೋಬೇಕು? ನಾನ್ ಯಾಕ್ರಿ ತಲೆ ತಗ್ಗಿಸಬೇಕು? ಈ ಧರ್ಮದ ಆನಂದವನ್ನ ಜಗತ್ತಿಗೆ ಹಂಚಲಿಕ್ಕೋಸ್ಕರ ಇವತ್ತಿನ ತರುಣ ಸಿದ್ಧನಾಗಬೇಕು. ಮಿತ್ರ, ಹಣದಲ್ಲೆಲ್ಲ ಕೊಡವಿಕೊಂಡು ಎದ್ದು ನಿಂತ್ಕೊಳ್ಳಿ. ಹಿಂದೂ ಅಂತಂದ್ರೆ ನಾಚಿಕೆ ಪಟ್ಟು ತಲೆ ತಗ್ಗಿಸುವಂತ ವಾತಾವರಣವನ್ನ ಈ ಅಯೋಗ್ಯರೆಲ್ಲ ನಿರ್ಮಾಣ ಮಾಡಿದ್ರು. ಇವತ್ತು ಅವೆಲ್ಲವನ್ನ ಕೊಡವಿಕೊಂಡು ಎದ್ದು ನಿಂತ್ಕೊಂಡು ಹೇಳಬೇಕಾಗಿದೆ, ಜಗತ್ತನ್ನ ಬೆಳಗುವಂತ ಬೆಳಕು ಅಂತ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಮಾತ್ರ ಅಂತ ಇವತ್ತು ನಾವು ಎದ್ದು ನಿಂತ್ಕೊಂಡು ಹೇಳಬೇಕಾಗಿದೆ. ಅದಕ್ಕೆ ಸಿದ್ಧರಾಗಬೇಕು. ನನಗೆ ಅದಕ್ಕೆ ಬೇಜಾರಾಗಿದ್ದು, ಎಷ್ಟು ಜನ ತರುಣರನ್ನ ದಾರಿಯುದ್ದಕ್ಕೂ ನೋಡ್ಕೊಂಡು ಬಂದೆ, ಎಷ್ಟು ಜನ ತರುಣರಿಯರು ತರುಣಿಯರು ದಾರಿಯುದ್ದಕ್ಕೂ. ಆದ್ರೆ ದುರಂತ ಏನು ಅಂತಂದ್ರೆ, ಈ ಕಾರ್ಯಕ್ರಮದ ನಂತರ ಇವರೆಲ್ಲರೂ ಹಿಂದೂ ಧರ್ಮದ ಜೊತೆಯಲ್ಲೇ ಇರ್ತಾರ ಅನ್ನೋದೇ ದೊಡ್ಡ ಪ್ರಶ್ನೆ. ರಾಮ ಮಂದಿರವನ್ನ ಕಟ್ಟಿದಾಗ ಹಳ್ಳಿ ಹಳ್ಳಿಯಲ್ಲೂ ಮೂಲೆ ಮೂಲೆಯಲ್ಲೂ ಜನ ಒಟ್ಟಾಗಿದ್ರು. ನಾನು ಅನ್ಕೊಂಡೆ ಇನ್ನೊಂದು ಐವತ್ತು ವರ್ಷಗಳ ಕಾಲ ಹಿಂದೂ ಧರ್ಮವನ್ನ ಅಲುಗಾಡಿಸೋದು ಯಾರಿಂದಲೂ ಆಗೋದಿಲ್ಲ ಅಂತ. ಅದಾದ ಒಂದು ವರ್ಷದಲ್ಲಿ ಎಲೆಕ್ಷನ್ ಬಂತು, ನಾವು ನಮ್ ಜಾತಿ ನೋಡ್ಕೊಂಡು ಮತ್ತೆ ಡಿವೈಡ್ ಆಗ್ಬಿಟ್ವಿ. ಹೀಗ್ ಮಾಡಿದ್ರೆ ಧರ್ಮ ಕಟ್ಟೋದು ಹೆಂಗ್ರಿ ಮಿತ್ರ? ಬಟೆಂಗೆ ತೋ ಕಟೆಂಗೆ ಸುಮ್ನೆ ಅಲ್ಲ. ಯಾವಾಗ ಒಟ್ಟಾಗಿರ್ತೀವಲ್ಲ, ಒಟ್ಟಾಗಿದ್ರೆ ನಮ್ಮನ್ನು ಅಲುಗಾಡಿಸುವಂತ ತಾಕತ್ತು ಯಾರಿಗೂ ಇಲ್ಲ. ಇವತ್ತು ನಮಗೆ ಬೇಕಾಗಿರುವಂತ ಶ್ರೇಷ್ಠ ಮಂತ್ರ ಬಟೆಂಗೆ ತೋ ಕಟೆಂಗೆ ಏಕ್ ಹೇ ತೋ ಏಕ್ ಹೇ ತೋ. ಈ ಮಂತ್ರ ಇವತ್ತು ಹಿಂದೂಗಳು ಅರಿತುಕೊಳ್ಬೇಕಾಗಿದೆ. ಅನೇಕರು ನನ್ನನ್ನು ಪ್ರಶ್ನೆ ಮಾಡ್ತಾರೆ. ನನಗೆ ತುಂಬಾ ಒಳ್ಳೆ ಮಿತ್ರರು ಎಲ್ಲ ಮತಪಂಥಗಳಲ್ಲೂ ಇದ್ದಾರೆ. ನಂಗವರು ಪ್ರಶ್ನೆ ಮಾಡ್ತಾರೆ, ಅದ್ ಹೆಂಗ್ರಿ ಚಕ್ರವರ್ತಿ ಮೂವತ್ಮೂರು ಕೋಟಿ ದೇವತೆಗಳನ್ನ ಇಟ್ಕೊಂಡು ತಿರುಗಾಡ್ತೀರಾ? ನಾನು ಅವ್ರಿಗೆ ಹೇಳೋದಿದೆ, ಮೂವತ್ಮೂರು ಕೋಟಿ ದೇವತೆ ಇದ್ರು ಎಲ್ಲಾ ದೇವರುಗಳು ಒಂದೇ ಅಂತ ಭಾವಿಸುವಂತ ಶ್ರೇಷ್ಠ ಧರ್ಮ ಇದು. ನಿಮ್ಮಲ್ಲಿ ಒಂದೇ ದೇವರಿದ್ರು ಮೂವತ್ಮೂರು ಜಾತಿಗಳಲ್ಲಿ ಕಿತ್ತು ಹರಿದು ಹಂಚೋಗಿರೋ ಜನ ನೀವು. ಇವತ್ ನೋಡಿ ಎಷ್ಟು ಜನ ಇಲ್ಲಿ ದತ್ತನ ಆರಾಧಕರು, ಬಹಳ ಜನ ಇರ್ಲಿಕ್ಕಿಲ್ಲ. ಅನೇಕರು ಮನೆಯಲ್ಲಿ ಶಿವನ ಪೂಜೆ ಮಾಡ್ತೀರಾ, ಅನೇಕರು ಮನೆಯಲ್ಲಿ ರಾಮನ ಪೂಜೆ ಮಾಡ್ತೀರಾ, ಅನೇಕರು ಮನೆಯಲ್ಲಿ ಕೃಷ್ಣನ ಪೂಜೆ ಮಾಡ್ತೀರಾ. ಆದ್ರೆ ದತ್ತನ ಯಾತ್ರೆಗೋಸ್ಕರ ನಮ್ಮ ಎಲ್ಲಾ ದೇವರು ಆ ದತ್ತನೊಳಗೆ ಸೇರ್ಕೊಂಡಿದ್ದಾರೆ ಅಂತ ಒಂದಾಗಬಲ್ಲ ಸಾಮರ್ಥ್ಯ ಇದೆಯಲ್ಲ, ಇದು ನನ್ನ ಧರ್ಮ ನನಗೆ ಕೊಟ್ಟಿರೋದು. ಅವ್ರಿಗೆ ಬಂದು ನಿಂತ್ಕೊಂಡು ಹೇಳಲಿಕ್ಕೆ ತಾಕತ್ತಿದೆಯಾ ನಿನ್ನ? ನನಗೆ ಬಹಳ ಜನ ಮುಸಲ್ಮಾನ್ ಮಿತ್ರರು ಕೇಳ್ತಾರೆ, ನಮ್ ಧರ್ಮ ನೋಡಿ ಎಷ್ಟು ಚಂದ, ನಮ್ ಮತ ನೋಡಿ ಎಷ್ಟು ಚಂದ, ನಮ್ ದೇವರು ಇಲ್ಲ, ದೇವರ ಚಿತ್ರ ಇಲ್ಲ, ದೇವರ ಕೈಯಲ್ಲಿ ಆಯುಧಗಳು ಇಲ್ಲ. ನಿಮ್ ದೇವರ ಕೈಯಲ್ಲೆಲ್ಲ ಆಯುಧಗಳು. ಈ ಪ್ರಶ್ನೆಗೆ ನಮ್ ತರುಣರು ಬಹಳ ಗಾಬರಿಗೊಳ್ತಾರೆ, ಏನ್ ಉತ್ತರ ಕೊಡೋದಪ್ಪ ಇದಕ್ಕೆ ಅಂತ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಈ ಈ ಸೆಮೆಟಿಕ್ ರಿಲಿಜನ್ ನಲ್ಲಿ ದೇವ್ರು ಹುಟ್ಟಿದ್ ಹೆಂಗೆ ಗೊತ್ತಾ? ದೇವ್ರು ಹೇಳ್ತಾನೆ, ನೀವು ನನಗೋಸ್ಕರ ಕಾದಾಡಬೇಕು, ನನ್ನನ್ನ ಕಾಪಾಡ್ಲಿಕ್ಕೆ ನೀವು ಕಾದಾಡಬೇಕು ಅಂತ ದೇವರು ಜನರ ಕೈಯಲ್ಲಿ ಶಸ್ತ್ರ ಕೊಟ್ಟ. ನಮ್ಮ ದೇವರು ನಮ್ಗೆ ಹೇಳ್ದ, ನೀವು ಕಿತ್ತಾಡಬೇಡ್ರಪ್ಪ, ನೆಮ್ಮದಿಯಿಂದ ಬದುಕಿ, ನಿಮ್ಮ ರಕ್ಷಣೆಗೋಸ್ಕರ ನಾನು ಕಾದಾಟಕ್ಕೆ ನಿಲ್ತೀನಿ ಅಂತ ನಮ್ಮ ದೇವರು ತಾವು ಕೈಯಲ್ಲಿ ಹಿಡ್ಕೊಂಡು ನಿಂತರು. ಜಗತ್ತಿನ ಮೂಲೆ ಮೂಲೆಯಲ್ಲಿ ಎಲ್ಲಿ ಇಸ್ಲಾಂ ಇದೆಯೋ, ಎಲ್ಲಿ ಕ್ರಿಶ್ಚಿಯಾನಿಟಿ ಇದೆಯೋ ಅಲ್ಲಿ ಯುದ್ಧಗಳಿವೆ, ಅಲ್ಲಿ ಕದನಗಳಿವೆ. ಆದ್ರೆ ಜಗತ್ತಿನ ಒಂದೇ ಒಂದು ರಾಷ್ಟ್ರದಲ್ಲಿ ಇವತ್ತು ಹಿಂದೂ ಧರ್ಮ ಎಲ್ಲಿದೆಯೋ ಅಲ್ಲಿ ಕದನಗಳಿಲ್ಲ. ಹಿಂದುವಿನ ಕಾರಣಕ್ಕೆ ಕದನಗಳಿಲ್ಲ, ಅನ್ಯರ ಕಾರಣಕ್ಕೋಸ್ಕರ ಕದನಗಳಿರಬಹುದು. ಆದ್ರೆ ಹಿಂದೂ ಮಾತ್ರ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತ ವ್ಯಕ್ತಿ ಅನ್ನೋದನ್ನ ಮರೆಯುವಂತಿಲ್ಲ ಅಂತ. ಆದ್ರೆ ಗೊತ್ತಿರ್ಲಿ, ಯಾರು ಆಯುಧಗಳ ಮೇಲೆ ಭರವಸೆ ಇಟ್ಕೊಂಡು ತಮ್ಮ ಮತವನ್ನ ಕಾಪಾಡ್ಕೊಳ್ತೀನಿ ಅಂತ ಅನ್ಕೊಂಡ್ರು, ತಮ್ಮ ದೇವರನ್ನ ಕಾಪಾಡ್ಕೊಳ್ತೀನಿ ಅನ್ಕೊಂಡ್ರು, ಒಬ್ಬ ಬುದ್ಧಿವಂತ ಅವರನ್ನ ನಾಶ ಮಾಡಬಲ್ಲ. ನೆನಪಿದೆಯೇನು? ಒಂದ್ ನೆನಪು ಮಾಡ್ಕೊಡ್ತೀನಿ, ಒಂದು ಅದ್ಭುತವಾದ ಘಟನೆ ಇತ್ತೀಚೆಗೆ. ಬೆರೂತ್ ಅನ್ನುವಂತ ಒಂದು ಜಾಗ, ಅಲ್ಲಿ ಹಿಜ್ಬುಲ್ನ ಕಾರ್ಯಕರ್ತರಿದ್ದಾರೆ, ಹಿಜ್ಬುಲ್ನ ಟೆರರಿಸ್ಟ್ಗಳಿದ್ದಾರೆ. ಇಸ್ರೇಲ್ನ ವಿರುದ್ಧ ಏನಾದ್ರೂ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ, ಪ್ಯಾಲೆಸ್ತೀನ್ನ ಪರವಾಗಿ ಹೋರಾಟ ಮಾಡಬೇಕು ಅಂತ ನಿಂತಿರ್ತಾರೆ. ಅಂತ ಹಿಜ್ಬುಲ್ನ ಆ ಟೆರರಿಸ್ಟ್ಗಳಿಗೆ ಏನಾದ್ರೂ ಮಾಡಬೇಕು ಅಂತ ಇಸ್ರೇಲ್ ಕಾಯ್ತಿತ್ತು. ಬುದ್ಧಿವಂತ ಇಸ್ರೇಲ್ ಏನ್ ಮಾಡ್ತು ಗೊತ್ತಾ? ಹಿಜ್ಬುಲ್ನ ಟೆರರಿಸ್ಟ್ಗಳು ಮೊಬೈಲ್ ಬಳಕೊಂಡ್ರೆ ನಾವು ಟ್ರ್ಯಾಕ್ ಆಗ್ತೀವಿ ಅಂತ ಹೇಳಿ ಅವ್ರು ಪೇಜರ್ ನ ಬಳಸಿದ್ರು. ಇಲ್ಲಿರೋ ಎಷ್ಟು ಜನರಿಗೆ ಪೇಜರ್ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಪೇಜರ್ ನಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಬರೀ ಮೆಸೇಜ್ ಮಾತ್ರ ಬರುತ್ತೆ. ಅದನ್ನ ಟ್ರ್ಯಾಕ್ ಮಾಡೋದು ಬಹಳ ಕಷ್ಟ ಅಂತ ಎಲ್ರಿಗೂ ಪೇಜರ್ ಕೊಡಿಸ್ಬೇಕು ಅಂತ ಹಿಜ್ಬುಲ್ನ ಲೀಡರ್ ಡಿಸೈಡ್ ಮಾಡಿದ. ಇಸ್ರೇಲ್ನವರು ನೂರು ಪಟ್ಟು ಬುದ್ಧಿವಂತರು. ಇವರು ಯಾವ ಕಂಪನಿಗೆ ಆರ್ಡರ್ ಕೊಟ್ಟಿದ್ರು ಆ ಕಂಪನಿಗೆ ಆರ್ಡರ್ ಹೋಗದೆ ಇರೋ ತರ ಅದನ್ನೇ ಟ್ರ್ಯಾಕ್ ಮಾಡಿ ತಮ್ಮ ಕಡೆ ತಿರುಗಿಸ್ಕೊಂಡ್ರು. ಈ ಪೇಜರ್ನ ಅವರೇ ಪ್ರೊಡ್ಯೂಸ್ ಮಾಡಿದ್ರು, ಅವರೇ ಇವ್ರಿಗೆ ಕಳಿಸ್ಕೊಟ್ರು. ಕಳಿಸ್ಕೊಡ್ಬೇಕಾದ್ರೆ ಏನ್ ಮಾಡಿದ್ರು ಗೊತ್ತಾ? ಸಣ್ಣ ಪ್ರಮಾಣದಲ್ಲಿ ಸಿಡಿಯುವ ಮೆಟೀರಿಯಲ್ ನ ಪೇಜರ್ ಒಳಗೆ ಹಾಕಿದ್ರು. ಪೇಜರ್ನ ಆ ಬ್ಯಾಟ್ರಿ ಹೀಟ್ ಆಗೋ ತರ ಮಾಡಿದ್ರು. ಒಂದು ಮೆಸೇಜ್ ಕಳಿಸಿದ್ರೆ ಬ್ಯಾಟ್ರಿ ಹೀಟ್ ಆಗಿ ಬೇಕಾದಾಗ ಪೇಜರ್ ಸಿಡಿಯುವಂತೆ ಮಾಡುವ ಕೆಲಸವನ್ನ ಇಸ್ರೇಲ್ ಅವ್ರು ಮಾಡಿದ್ರು. ಪರಿಣಾಮ ಏನ್ ಗೊತ್ತಾ? ಯಾರ್ಯಾರು ಹಿಜ್ಬುಲ್ನ ಟೆರರಿಸ್ಟ್ಗಳಿದ್ರು ಅವ್ರು ಸೊಂಟಕ್ಕೆ ಪೇಜರ್ ಹಾಕೊಂಡಿದ್ರು. ಸೊಂಟಕ್ಕೆ ಪೇಜರ್ ಹಾಕೊಂಡಾಗ ಮೆಸೇಜ್ ಬಂತು. ಮೆಸೇಜ್ ಓಪನ್ ಮಾಡದೇ ಇರೋರಿಗೆ ಮುಂದಿನ ಇಪ್ಪತ್ತೈದು ಸೆಕೆಂಡ್ಗಳಲ್ಲಿ ಪೇಜರ್ ಢಮ್. ಈ ದೇಹ ತಗೊಂಡು ಎಪ್ಪತ್ತೆರಡು ಹೆಣ್ಣುಗಳನ್ನ ಅನುಭವಿಸಬೇಕು ಅಂತ ಹೋದವನಿಗೆ ದೇಹವೇ ಇಲ್ಲ.
ಏನ್ ಅನುಭವಿಸೋದು? ಯಾರು ಪೇಜರ್ ತೆಗೆದು ಅದನ್ನು ಮುಂದಿಟ್ಕೊಂಡು ಅವ್ರ ಕಣ್ಣು ಹೋಯ್ತು. ಯಾರು ಪೇಜರ್ ತೆಗೆದು ಕೈಯಲ್ಲಿ ಇಟ್ಕೊಂಡಿದ್ನೋ ಕೈ ಹೋಯ್ತು. ಹಿಜ್ಬುಲ್ಲಾ ಸಾವಿರಾರು ಟೆರರಿಸ್ಟ್ಗಳನ್ನ ಒಂದು ಟೆಕ್ಸ್ಟ್ ಮೆಸೇಜ್ ನಲ್ಲಿ ಮುಗಿಸಿತಲ್ಲ ಇಸ್ರೇಲು. ಇದು ಬುದ್ಧಿವಂತಿಕೆಗಿರುವಂತ ಸವಾಲು ಮಿತ್ರರೇ. ಇವತ್ತು ಹಿಂದೂ ಸಮಾಜ ಇಂಥ ಬುದ್ಧಿವಂತಿಕೆಯ ಎಚ್ಚರಿಕೆಯಿಂದ ನಿಲ್ಬೇಕಾಗಿರುವಂತ ಅಗತ್ಯ ಇದೆ. ಶಸ್ತ್ರಗಳೇ ಬೇಕು ಅಂತಿಲ್ಲ ನಮ್ಗೆ. ಹಿಂದೂ ಸಮಾಜದಲ್ಲಿ ಈ ಬೌದ್ಧಿಕ ಸಾಮರ್ಥ್ಯವನ್ನು ಗುರುತಿಸಬೇಕಾದಂತ ಅಗತ್ಯ ಇದೆ. ನೆನಪು ಮಾಡ್ಕೊಳ್ಳಿ, ಒಬ್ಬ ಮೋದಿ, ಒಬ್ಬ ಯೋಗಿ ಇವ್ರನ್ನೆಲ್ಲ ಹೆಂಗ್ ಕಣ್ಣೀರ್ ಹಾಕ್ಸಿದ್ದಾರೆ ಅಂತಂದ್ರೆ, ಮೊನ್ನೆ ತಾನೇ ಸಂಬಲ್ನಲ್ಲಿ ಒಂದು ಘಟನೆ ಆಯ್ತು. ಎಷ್ಟು ಜನ ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ಅಲ್ಲೊಂದು ದೇವಸ್ಥಾನ, ಹರಿಹರ ದೇವಸ್ಥಾನ. ಈ ದೇವಸ್ಥಾನ ಕಲ್ಕಿಯ ಮಂದಿರ. ಈ ದೇಶದ ಹತ್ತನೇ ಅವತಾರ ಅಂತ ನಾವು ಯಾವ್ದನ್ನ ಕರಿತೀವೋ ಆ ಕಲ್ಕಿಗೋಸ್ಕರ ಇರುವಂತ ಮಂದಿರ. ಆ ಮಂದಿರದಲ್ಲಿ ಅದನ್ನ ಮಸೀದಿಯಾಗಿ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ. ತೀರಾ ಇತ್ತೀಚಿನವರೆಗೂ ಅಲ್ಲಿ ಪೂಜೆಗಳು ನಡೀತಾ ಇದ್ವು, ಈಗ ಮಸೀದಿ ಆಗಿದೆ. ಕೋರ್ಟ್ ಹೇಳ್ತು, ಇದು ಮಸೀದಿಯೋ ಇದು ಮಂದಿರವೋ ಅಂತ ಒಂದು ಸರ್ವೆ ಆಗ್ಲಿ ಅಂತ. ಯಾರಪ್ಪಂದು ಅಲ್ಲ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಡಿಯಲ್ಲಿರುವಂತ ದೇವಸ್ಥಾನ. ಆ ದೇವಸ್ಥಾನವನ್ನ ಮಸೀದಿಯಾಗಿ ಮಾಡಿದ್ದಾರೆ. ಸರ್ವೆ ಮಾಡಿ ಅಂತ ಕೋರ್ಟ್ ಹೇಳಿದ್ರೆ ಯಾರು ಸರ್ವೆ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ರು, ಸುತ್ತಲೂ ಇದ್ದಂತ ಮುಸಲ್ಮಾನರು ಅವ್ರ ಮೇಲೆ ಕಲ್ಲುಗಳನ್ನು ಎಸೆದ್ರು. ಕಲ್ಲುಗಳು ಎಲ್ಲಿಂದ ಸಿಕ್ತು ಅಂದ್ರೆ, ಯಾವತ್ತು ಈ ಆರ್ಡರ್ ಆಯ್ತೋ ಆವತ್ತೇ ಮನೆಗಳ ಮೇಲೆ ದೊಡ್ಡ ದೊಡ್ಡ ಸೈಜಿನ ಇಟ್ಟಿಗೆಗಳನ್ನು ತಂದು ಜೋಡಿಸಿ ರೆಡಿ ಮಾಡಿಟ್ಕೊಂಡಿದ್ರು. ಮಸೀದಿಗಳಲ್ಲಿ ಬೇಕಾಗಿರುವಂತ ಆಯುಧಗಳನ್ನ ರೆಡಿ ಮಾಡಿಕೊಂಡಿದ್ರು. ಅಟ್ಯಾಕ್ ಆಯ್ತು. ಯಾವ ಪರಿ ದಾಳಿ ಆಯ್ತು ಅಂದ್ರೆ ಪೊಲೀಸರು ತಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಒದ್ದಾಡುವಂತ ಪರಿಸ್ಥಿತಿ. ಕೊನೆಗೆ ನಾಲ್ಕು ಜನ ಸತ್ತು ಬಿದ್ರು. ಸತ್ತವ್ರನ್ನ ಪೊಲೀಸರೇ ಕೊಂದಿದ್ದಾರೆ ಅಂತ ದೊಡ್ಡ ಗಲಾಟೆ ಶುರು ಮಾಡಿದ್ಮೇಲೆ ಆಮೇಲೆ ಗೊತ್ತಾಯ್ತು, ಪೊಲೀಸರು ಹೊಡೆದಿದ್ದಲ್ಲ, ಇವರೇ ನಾಡ ಪಿಸ್ತೂಲುಗಳನ್ನು ತೆಗೆದುಕೊಂಡು ಬಂದು ಹಿಂದೂಗಳನ್ನ ಸಾಯಿಸಬೇಕು ಅಂತಿದ್ರು. ಬೈ ಮಿಸ್ಟೇಕ್ ಅವರನ್ನ ಅವರೇ ಸಾಯಿಸ್ಕೊಂಡಿದ್ದಾರೆ. ಆಮೇಲೆ ಏನಾಯ್ತು ಗೊತ್ತೇನು? ಬುಲ್ಡೋಸರ್ ಬಾಬಾ ಬಂದ್ರು ನಾಲ್ಕು ದಿನದ ಮೇಲೆ. ಯಾವನ್ ಯಾವನ್ ಆಚೆ ಇದ್ನೋ, ಯಾವನ್ ಯಾವನ್ ಕಲ್ಲೆಸ್ದಿದ್ನೋ ಅವನ ಮನೆಯೆಲ್ಲ ಉರುಳಿಸ್ತೀನಿ ಅಂತ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮನೆ ಉರುಳಿಸ್ತಾ ಇದ್ದಾರೆ. ಇವತ್ತಿಡೀ ಸಂಬಲ್ನಲ್ಲಿ ಯಾರು ಉಳ್ಕೊಂಡಿಲ್ಲ, ಓಡೋಗ್ಬಿಟ್ಟಿದ್ದಾರೆಲ್ಲ. ಯಾಕೆಂದ್ರೆ ಬುಲ್ಡೋಸರ್ ಬಾಬಾ ಬರ್ತಿದ್ದಾರೆ ಎನ್ನುವಂತ ಒಂದು ಆತಂಕ ಇದೆಯಲ್ಲ ಮಿತ್ರ. ಇವತ್ತು ಹಿಂದೂ ಸಮಾಜ ಹಳೆಯ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ನೀವು ಹೇಳಿದ್ದನ್ನೆಲ್ಲ ಕೇಳ್ಕೊಂಡಿರುವಂತ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ನೀವು ಮಾಡಿದ್ದನ್ನೆಲ್ಲ ಮಾಡಿಸ್ಕೊಂಡಿರುವಂತ ಹಿಂದೂ ಸಮಾಜ ಅಲ್ಲ. ಇವತ್ತಿನ ಹಿಂದೂ ಸಮಾಜ ತನ್ನ ತರುಣರನ್ನ ಹೇಗೆ ಬೆಳೆಸಿ ನಿಲ್ಲಿಸಿದೆ ಅಂತಂದ್ರೆ, ಅಗತ್ಯ ಬಿದ್ರೆ ಯಾವ ಹೋರಾಟಕ್ಕೂ ಸಿದ್ಧವಾಗಬಲ್ಲಂತ ಸಮರ್ಥ ತಾರುಣ್ಯ ನಿರ್ಮಾಣವಾಗಿದೆಯಲ್ಲ, ಇದು ಹೊಸ ಹಿಂದೂ ಸಮಾಜ. ಮಿತ್ರ, ಈ ಸಮಾಜವನ್ನ ಬಲಗೊಳಿಸಬೇಕಾದಂತ ಅಗತ್ಯ ಇದೆ.
ಆದ್ರೂ ಎಚ್ಚರಿಕೆ ಇಟ್ಕೋಬೇಕು. ಇತ್ತೀಚಿನ ಒಂದು ರಿಪೋರ್ಟ್ ಬಂದಿದೆ. ತುಂಬಾ ಜನ ತರುಣರಿದ್ದೀರಿ, ತರುಣಿಯರಿದ್ದೀರಿ, ತಾಯಂದ್ರಿದ್ದೀರಿ, ಹಿರಿಯರಿದ್ದೀರಿ. ಒಂದು ರಿಪೋರ್ಟ್ ಹೇಳುತ್ತೆ, T F R, total fertility rate ಅಂತ ಕರೀತಾರೆ. ಟೋಟಲ್ ಫರ್ಟಿಲಿಟಿ ರೇಟ್ ಅಂದ್ರೆ ಏನ್ ಗೊತ್ತಾ? ಒಂದು ಹೆಣ್ಣು ಮಗಳು ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಮಕ್ಕಳನ್ನ ಹೆರಬಲ್ಲಳು ಅನ್ನೋದನ್ನ ಟಿ ಎಫ್ ಆರ್ ಅಂತ ಕರೀತಾರೆ. ಹಿಂದೂಗಳ T F R one point nine. ಅಂದ್ರೆ ಒಂದು ಹೆಣ್ಣು ಹಿಂದೂ ಆಗಿದ್ರೆ ಅವಳು ಒನ್ ಪಾಯಿಂಟ್ ನೈನ್ ಮಕ್ಕಳನ್ನ ಹೆರಬಲ್ಲಳು ಅನ್ನುವಂತ ಲೆಕ್ಕಾಚಾರ ಅದು. ಮುಸಲ್ಮಾನರದು ಟೂ ಪಾಯಿಂಟ್ ಸಿಕ್ಸ್. ಒಂದು ಗಂಡನಿಗೆ ಒಂದೇ ಹೆಂಡತಿ ಆದ್ರೆ ಟೂ ಪಾಯಿಂಟ್ ಸಿಕ್ಸ್, ಅವನಿಗೆ ನಾಲ್ಕು ಹೆಂಡತಿ ಆದ್ರೆ ಹೆಚ್ಚು ಕಡಿಮೆ ಹತ್ತು ಮಕ್ಕಳು. ಹತ್ತು ಮಕ್ಕಳನ್ನ ಒಬ್ಬ ಗಂಡಿನಿಂದ ಪಡೆಯಬಹುದಾಗಿರುವಂತ ಆ ವ್ಯವಸ್ಥೆ ಇದೆಯಲ್ಲ, ಅದು ಜನಸಂಖ್ಯೆಯನ್ನ ಏ ಹೇಗೆ ಏರಿಸ್ತಾ ಇದೆ ಅಂತಂದ್ರೆ, ಅಸ್ಸಾಮಿನ ಮುಖ್ಯಮಂತ್ರಿ ಅದಾಗಲೇ ಹೇಳಿ ಆಯ್ತು, ನಮ್ಮ ಅಸ್ಸಾಂ ಇಸ್ರೇಲ್ ಆಗೋಗಿದೆ, ಇಸ್ರೇಲ್ ಏನ್ ಮಾಡ್ತಾ ಇದೆಯೋ ಅದನ್ನೇ ನಾವು ಮಾಡಬೇಕಾಗಿರುವಂತ ಸ್ಥಿತಿ ಅಸ್ಸಾಮಿಗೆ ಬರ್ತಾ ಇದೆ ಅಂತ. ಪಶ್ಚಿಮ ಬಂಗಾಳ ಅದಾಗ್ಲೇ ಮುಸಲ್ಮಾನರ ರಾಜ್ಯ ಆಗೋಗಿದೆ. ಉತ್ತರ ಪ್ರದೇಶ ಮುಸಲ್ಮಾನರು ತೀವ್ರವಾಗಿ ಬೆಳೀತಾ ಇದ್ದಾರೆ. ಮಧ್ಯಪ್ರದೇಶದಲ್ಲಿ ಮುಸಲ್ಮಾನರು ಬೆಳೀತಿದ್ದಾರೆ. ಟಿ ಎಫ್ ಆರ್ ಜಾಸ್ತಿ ಆಗ್ತಿರೋ ಪರಿಣಾಮ ಇದು ನಾನು ಹೇಳ್ತಿರೋದಲ್ಲ, ಈ ದೇಶದ ಜನಸಂಖ್ಯೆಯನ್ನ ನೋಡಿ ಜನ ಹೇಳ್ತಿರೋದು. ಮತ್ ನಾವೇನ್ ಮಾಡ್ಬೇಕು? ನಮಗಿರೋದು ಎರಡೇ ದಾರಿ. ಒಂದು, ಜನಸಂಖ್ಯೆ ಜಾಸ್ತಿ ಮಾಡ್ಬೇಕು. ಎಲ್ಲರೂ ಹೇಳ್ತಿದ್ದಾರೆ ಮಾಡಿ ಅಂತ. ಆದ್ರೆ ಪ್ರಾಬ್ಲಮ್, ನಮ್ ಜನ ತುಂಬಾ ಯೋಚನೆ ಮಾಡ್ತಾರೆ. ಒಬ್ಬ ಮಗನಿಗೆ ಎಜುಕೇಶನ್ ಕೊಡೋದೇ ಕಷ್ಟ, ಇನ್ ಎರಡನೇ ಕರ್ಕೊಂಡ್ ಬಂದ್ರೆ ವರ್ಷಕ್ಕೆ ಐವತ್ ಸಾವಿರ ರೂಪಾಯಿ ಎಲ್ಲಿಂದ ಫೀಸ್ ಕಟ್ಟಬೇಕಪ್ಪ, ಬೇಡಪ್ಪ ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ ಎರಡನೇದೊಂದು ಆಪ್ಷನ್ ಇದೆ ರೀ. ಎರಡನೇದು ಆಪ್ಷನ್ ಏನ್ ಗೊತ್ತೇನು? ಬಹಳ ಜನ ತರುಣರಿದ್ದೀರಿ. ನಮ್ಮಲ್ಲಿ ಅನೇಕರು ಮಾತನಾಡುವಾಗ ಕಳೆದ ಕನಿಷ್ಠ ಪಕ್ಷ ಎರಡೂವರೆ ದಶಕದಿಂದ, ಇವತ್ತು ಸ್ವಾಮೀಜಿನೂ ವೇದಿಕೆ ಮೇಲೆ ಮಾತನಾಡ್ತಾ ಹೇಳಿದ್ರು, ನಮ್ಮ ಹೆಣ್ಣು ಮಕ್ಕಳನ್ನ ಅಪಹರಿಸ್ಕೊಂಡು ಹೋಗ್ತಿದ್ದಾರೆ. ಎಷ್ಟು ದಿನ ಅಂತ ಕಣ್ಣೀರ್ ಹಾಕೋದು, ಎಷ್ಟು ದಿನ ಅಂತ ಲವ್ ಜಿಹಾದ್ ನಡೆಯುತ್ತೆ, ಲವ್ ಜಿಹಾದ್ ನಡೆಯುತ್ತೆ, ಲವ್ ಜಿಹಾದ್ ನಡೆಯುತ್ತೆ ಅಂತ ಹೇಳೋದು. ಅದಾಗ್ಲೇ ಅನ್ಯ ಮತದ ಹೆಣ್ಣು ಮಕ್ಕಳು ಕಣ್ಣೀರಿಡ್ಲಿಕ್ಕೆ ಶುರು ಮಾಡಿದ್ದಾರೆ. ನಮಗೆ ಮುಚ್ಚು ಹಾಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ಲ, ಇಷ್ಟ ಇಲ್ಲ. ಹಿಂದೂ ಹೆಣ್ಣು ಮಕ್ಕಳು ಏನ್ ಸ್ವತಂತ್ರವಾಗಿ ಓಡಾಡ್ತಾರೆ, ಹಿಂದೂ ಹೆಣ್ಮಕ್ಳು ಕಾರ್ ಓಡಿಸ್ತಾರೆ, ಹಿಂದೂ ಹೆಣ್ಮಕ್ಳು ಬೈಕ್ ಓಡಿಸ್ತಾರೆ, ಹಿಂದೂ ಹೆಣ್ಮಕ್ಳು ಅಂಗಡಿಯಲ್ಲಿ ತಮ್ಮದೇ ಎಂಟರ್ಪ್ರಿನರ್ ಆಗಿ ಮುಂದಕ್ಕೆ ಬರ್ತಾರೆ. ನಾವು ಯಾವಾಗ ಮುಂದಕ್ಕೆ ಬರೋದು? ಅವ್ರಿಗೆ ಗೊತ್ತಿದೆ ನನ್ನ ಗಂಡ ಹಿಂದೂ ಆಗಿದ್ರೆ ಮಾತ್ರ ಇದು ಸಾಧ್ಯ ಅಂತ. ಬಟ್ ಎಲ್ಲಿದ್ದಾನೆ ಅಂತ ಗಂಡು? ಎಲ್ಲಿದ್ದಾನೆ? ಎಲ್ಲಿದ್ದಾನೆ ಅಂತ ಗಂಡು? ಈ ಶೋಷಣೆ ಹೆಣ್ಣು ಮಕ್ಕಳಿಗೆ ಏನಾಗ್ತಾ ಇದೆಯೋ, ಅನ್ಯ ಮತದಲ್ಲಿರುವ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವ ಶೋಷಣೆಯ ವಿರುದ್ಧ ಫೈಟ್ ಮಾಡಬಲ್ಲಂತ ತರುಣ ಹಿಂದೂ ಎಲ್ಲಿದ್ದಾನೆ? ಯಾರು ಅಂತ ತರುಣರಿದ್ದಾರೋ ಆ ತರುಣರಿಗೆ ಶಕ್ತಿ ತುಂಬ್ರಲ್ಲ. ಊರಿನಲ್ಲಿ ತುಂಬಾ ಜನ ಸಿರಿವಂತರಿದ್ದೀರಿ ಅಂತ ತರುಣರಿಗೆ ಹೇಳಿ, ನೀನ್ ಪಾಪ ಅಂತ ಶೋಷಣೆಗೆ ಒಳಗಾದಂತ ಹೆಣ್ಣು ಮಗಳಿಗೆ ಶಕ್ತಿ ತುಂಬೋದಾದ್ರೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ರಿ.
ಯಾರು ಅಂತ ಹೆಣ್ಣು ಮಗಳಿಗೆ, ಆ ಶೋಷಣೆಗೆ ಒಳಗಾದ ಹೆಣ್ಣು ಮಗಳಿಗೆ ಪೊಲೀಸರು ಕೇಳ್ಕೊಳ್ಬೇಕು. ನಾನೇನು ವಿರುದ್ಧದ ಮಾತಾಡ್ತಿಲ್ಲ. ಶೋಷಣೆಗೊಳಗಾದ ಹೆಣ್ಣು ಮಗಳಿಗೆ ಶಕ್ತಿ ತುಂಬುವ ಹಿಂದೂ ತರುಣರು ಯಾರಾದ್ರೂ ಇದ್ರೆ ಅವರಿಗೆ ಬರಬಹುದಾಗಿರುವಂತ ಎಲ್ಲ ತರದ ಅಡೆತಡೆಗಳಿಂದ ರಕ್ಷಣೆ ಮಾಡ್ಲಿಕ್ಕೆ ನಾವಿದ್ದೀವಿ ಅಂತ ಸಮಾಜ ರೆಡಿಯಾಗಿ ನಿಂತ್ಕೊಳ್ಳಿ. ಯಾವಾಗ ನಮ್ಮ ಸಮಾಜ ಹೀಗೆ ಎದ್ ನಿಲ್ಲುತ್ತಲ್ಲ, ಆಗ ನಾವು ಈ ಲವ್ ಜಿಹಾದ್ನ ಕತೆ ಹೇಳೋದು ಬಿಡ್ತೀವಿ. ಎಷ್ಟು ದಿನ ಅಂತ ಹೇಳೋದು, ಎಷ್ಟು ದಿನ ಅಂತ ಇದೇ ಕತೆ ಹೇಳೋದು? ಮಿತ್ರ, ಇವತ್ತು ನೀವು ಯಾರನ್ನ ನಾವು ನೋಡ್ತೀವಲ್ಲ, ಇವತ್ತು ಬಾಬಾ ಬುಡನ್ ದರ್ಗಾ ಅಂತ ಏನ್ ಕರೀತಾರಲ್ಲ, ಇವ್ರು ದರ್ಗಾ ಹೇಗ್ರಿ? ಅಲ್ಲಿರುವಂತ ನಾಲ್ಕು ಗೋರಿಗಳು ಯಾರದ್ದು ಅಂತ ಇದುವರೆಗೂ ಅವ್ರಿಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ಲಿಲ್ಲ. ದರ್ಗಾ ಹೆಂಗೆ? ಸೂಫಿ ಕುಲಕ್ಕೆ ಸೇರಿದವರು ಅಂತ ನಾನು ಕೇಳಿಕೊಂಡೆ. ಸೂಫಿ ಕುಲದವರು ಅವರು ಅನ್ನೋದಾದ್ರೆ ಸೂಫಿಗಳ ಕುರಿತಂತೆ ನಮ್ಗೆ ಒಳ್ಳೆ ಭಾವನೆ ಹೇಳಲಾಗಿದೆ. ಆದ್ರೆ ಗೊತ್ತಿರ್ಲಿ, ಅಜ್ಮೇರ್ದಲ್ಲಿ ಒಂದು ದರ್ಗಾ ಇದೆ. ನಮ್ಮ ರಾಜಕಾರಣಿಗಳು ಹೋಗಿ ಚದ್ದರ್ ಹೊದಿಸಿ ಬರ್ತಾರೆ ಅಜ್ಮೇರ್ ದರ್ಗಾಕ್ಕೆ, ಅದು ಸೂಫಿಗಳದ್ದು. ಆದ್ರೆ ಸೂಫಿಗಳು ಅಂದ್ರೆ ಯಾರು ಗೊತ್ತಾ? ಒಂದು ಕಾಲದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವ ಆಧ್ಯಾತ್ಮಿಕ ಚಿಂತನೆ ಹೊಂದಿದ್ದ, ಕಾಲಕ್ರಮದಲ್ಲಿ ಇಸ್ಲಾಮಿನ ಮೂಲಭೂತ ವಾದಿತ್ವವನ್ನ ತಮ್ಮ ಮೇಲೆ ಹೇರಿಕೊಂಡವರು ಸೂಫಿಗಳು. ಅವರು ಈ ದೇಶದ ಮೇಲೆ ಆಕ್ರಮಣಕ್ಕೆ ಬಂದಂತ ಮುಸಲ್ಮಾನ್ ದೊರೆಗಳ ಜೊತೆಗೆ ಈ ದೇಶಕ್ಕೆ ಮುಂಚಿತವಾಗಿ ಬಂದರು. ಅವರು ಕೇಸರಿ ಹಾಕೊಳ್ತಿದ್ರು. ಈ ದೇಶದಲ್ಲಿ ಎಲ್ಲರ ನಡುವೆ ತಿರುಗಾಡ್ತಾ ಸೂಕ್ಷ್ಮ ಗುಪ್ತ ಮಾಹಿತಿಗಳನ್ನು ಅವನಿಗೆ ಕೊಟ್ಟು ಎಲ್ಲೆಲ್ಲಿ ಸೋಲಿಸಬಹುದು ಇವರನ್ನ ಅಂತ ವರದಿ ಕೊಡ್ತಾ ಇದ್ದವರು ಸೂಫಿಗಳು. ಬಹಳ ಜನರಿಗೆ ಗೊತ್ತಿಲ್ಲ, ಅಜ್ಮೇರ್ ಫೈಲ್ಸ್ ನೋಡಿ ಯಾವಾಗ್ಲಾದ್ರೂ ಗೊತ್ತಾಗತ್ತೆ. ಅಜ್ಮೇರ್ನಲ್ಲಿ ಇದೇ ದರ್ಗಾಕ್ಕೆ ಸೇರಿದ ಕೆಲವು ಮಕ್ಕಳು, ಆ ದರ್ಗಾದ ಸಿರಿವಂತಿಕೆಯ ಪೊಗರಿನಿಂದಿದ್ದಂತ ಕೆಲವು ಮಕ್ಕಳು ಏನ್ ಮಾಡಿದ್ರು ಗೊತ್ತಾ? ಅಲ್ಲೊಂದು ಸೋಫಿಯಾ ಅಂತ ಒಂದು ಸ್ಕೂಲ್ ಇತ್ತು, ಸೋಫಿಯಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ಆ ಸ್ಕೂಲಿನ ಒಂದು ಹೆಣ್ಣು ಮಗುವನ್ನ ಈ ಮನೆಯ ಒಬ್ಬ ಹುಡುಗ ತಾನು ಇಷ್ಟಪಟ್ಟಂತೆ ನಟನೆ ಮಾಡಿದ, ಅವಳನ್ನು ಕರ್ಕೊಂಡು ಹೋದ. ಒಂದು ಯಾರೂ ಇಲ್ಲದಂತ ಜಾಗದಲ್ಲಿ ಅವಳ ಜೊತೆ ಅತ್ಯಂತ ಕೆಟ್ಟದಾಗಿ ಬಿಹೇವ್ ಮಾಡಿಕೊಂಡ, ಅವಳ ಜೊತೆ ಅತ್ಯಂತ ಕೆಟ್ಟ ಫೋಟೋಗಳನ್ನು ತೆಗೆದು ಅವಳನ್ನ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡಿದ. ಆಮೇಲೆ ಏನ್ ಮಾಡಿದ ಗೊತ್ತಾ? ತಾನು ಒಬ್ಬನೇ ಅಲ್ಲ, ತನ್ನ ಜೊತೆ ಇನ್ನೂ ನಾಲ್ಕು ಜನ ಕರ್ಕೊಂಡ್ ಬಂದು ಸಾಮೂಹಿಕ ಬಲಾತ್ಕಾರ ಮಾಡಿ ವಿಡಿಯೋ ಮಾಡಿದ. ಅದನ್ನ ಮುಂದೇನ್ ಮಾಡಿದ ಗೊತ್ತಾ? ಈ ವಿಡಿಯೋ ನಾನು ಹೊರಗಡೆ ಕಳಿಸಬಾರ್ದು ಅಂತಂದ್ರೆ ನೀನ್ ನಿನ್ ಫ್ರೆಂಡ್ ನಿಂತವಳನ್ನ ಕರ್ಕೊಂಡ್ ಬರ್ಬೇಕು ಅಂತ ಟಾಸ್ಕ್ ಕೊಟ್ಟ. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು, ಒಬ್ರಿಂದ ಮತ್ತೊಬ್ರು, ಒಬ್ರಿಂದ ಮತ್ತೊಬ್ರು ಕನೆಕ್ಟ್ ಆಗಿ ಒಂದು ಅಜ್ಮೇರ್ ಅನ್ನುವಂತ ಊರಿನಲ್ಲಿ ಈ ಅಯೋಗ್ಯರು ಸೇರಿ ಇನ್ನೂರೈವತ್ತಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಬದುಕನ್ನ ನಾಶ ಮಾಡಿಬಿಟ್ರಿ. ಅನೇಕ ಹೆಣ್ಮಕ್ಳು ಊರು ಬಿಟ್ಟು ಓಡೋದ್ರು, ಅನೇಕ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಅವ್ರ ತಂದೆ ತಾಯಿಂದ್ರು ಬಾಯಿ ಮುಚ್ಕೊಂಡಿರಮ್ಮ, ಆಗೋದ್ ಆಗೋಯ್ತು, ಯಾರಿಗೂ ಹೇಳೋದ್ ಬೇಡ ಅಂತ ಅವ್ರನ್ನ ಬೇರೆ ಬೇರೆ ಊರುಗಳಿಗೆಲ್ಲ ಕಳಿಸಿ ಕೊಟ್ಬಿಟ್ರು. ಎಲ್ಲ ಮುಗೀತು. ಆದ್ರೆ ಯಾವುದೋ ಒಬ್ಬ ಪತ್ರಕರ್ತ ಅದನ್ನ ಹೊರಗೆ ಹಾಕಿದ ನಂತರ ದೊಡ್ಡ ಮನೆತನದವ್ರನ್ನ ಹೇಗೆ ಜೈಲಿಗೆ ಹಾಕೋದು ಅಂತ ಜೈಲಿಗೆ ಹಾಕದೆ ಉಳಿದ್ರು.
ಇವತ್ತು ಅಲ್ಲು ಅರ್ಜುನ್ನ ಬಂಧಿಸಿ ಜೈಲಿಗೆ ಹಾಕಿದ್ದಾರೆ. ಅಲ್ಲು ಅರ್ಜುನ್ ಫಿಲಂ ಆಕ್ಟರ್ನ ಯಾಕೆ ಬಂಧಿಸಿದ್ರು ಗೊತ್ತಾ? ಅವನ ಫಿಲಂಗೆ ಜನ ನೂಕು ನುಗ್ಗಲಾಯ್ತು, ಆ ಫಿಲಂಗೆ ಬಂದಿಂತವರಲ್ಲಿ ಕೆಲವರು ತೀರ್ಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲು ಅರ್ಜುನ್ ಜೈಲಿಗೆ ಹಾಕಾಯ್ತು ತೆಲಂಗಾಣದ ಸರ್ಕಾರ. ಒಂದೇ ಒಂದು ಕಾರಣ, ಅವನು ಹಿಂದುತ್ವದ ಬಗ್ಗೆ ಮಾತನಾಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಒಬ್ಬ ಫಿಲಂ ಆಕ್ಟರ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತೀರಾ ನೀವು ಅಂತಂದ್ರೆ, ಅಟ್ the same time ನೀವು ಅಜ್ಮೇರ್ ದರ್ಗಾಕ್ಕೆ ಸಂಬಂಧಪಟ್ಟವ್ರನ್ನ ಜೈಲಿಗೆ ಹಾಕಕ್ಕೆ ಹೆದರ್ತೀರಾ. ಆದ್ರೆ ಇವತ್ತಿನ ಹಿಂದೂ ಸಮಾಜ ಹೇಗಿದೆ ಅಂತಂದ್ರೆ, ಮೂವತ್ತು ವರ್ಷಗಳ ಕಾಲ ನಿರಂತರ ಫೈಟ್ ಮಾಡಿ ಕೊನೆಗೂ ಅವರನ್ನ ಜೈಲಿಗೆ ದಬ್ಬಿ ಅವರು ಮಾಡಿದ್ದು ತಪ್ಪು ಅಂತ ಹೇಳುವಂತ ಸಾಮರ್ಥ್ಯ ಆಗಿದೆಯಲ್ಲ, ಹೊಸ ಭಾರತ ನಿರ್ಮಾಣಗೊಂಡಿದೆ ಮಿತ್ರರೇ. ಇವತ್ತು ಮಿತ್ರ, ಇವತ್ತಿನ ಭಾರತ ಆರ್ಡಿನರಿ ಅಲ್ಲ ಅಂತ ಆ ಕಾರಣಕ್ಕೆ ಹೇಳೋದು. ಇಲ್ಲಿ ಯಾರಾದ್ರೂ ಹೆಣ್ಮಕ್ಳಿದ್ರೆ ನಾನು ಕಳಕಳಿಯಿಂದ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಹೆಣ್ಣು ಮಗಳನ್ನ, ಹಿಂದೂ ಹೆಣ್ಣು ಮಗಳನ್ನ ಕರ್ಕೊಂಡು ಹೋದ್ರು ಇಲ್ಲವೋ ಅವಳನ್ನ ಮನೆಯಲ್ಲಿ ಜೀತಕ್ಕಿಟ್ಕೊಂಡಿದ್ದಾರೆ, ಇಲ್ಲ ಅವಳನ್ನ ಐಸಿಸ್ಗೆ ಮಾರಾಟ ಮಾಡಿದ್ದಾರೆ, ಇಲ್ಲ ಅವಳ ಜೊತೆ ಅತ್ಯಂತ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ, ಇಲ್ಲ ಅವಳನ್ನ ತುಂಡು ತುಂಡು ಮಾಡಿ ಸೂಟ್ ಕೇಸ್ನಲ್ಲಿ ತುಂಬಿ ಕಳಿಸಿದ್ದಾರೆ. ಆದ್ರೆ ನಮ್ಗೆ ಇನ್ನೂ ಅರ್ಥ ಆಗಲ್ಲ ಅಂದ್ರೆ ಏನ್ರಿ ಹೇಳಬೇಕು ಮಿತ್ರ? ಇದಕ್ಕೆ ಯಾರು ಬಲವಾಗಿ ನಿಲ್ಲಬೇಕಾಗಿದೆ ಅಂತಂದ್ರೆ ಹಿಂದೂ ಹೆಣ್ಮಕ್ಳು ಬಲವಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ. ಈ ಟ್ರೆಂಡ್ ಏನಿದೆಯೋ ಅದನ್ನ ವಿರೋಧಿಸುವಂತ, ಅದನ್ನ ಉಲ್ಟಾ ಮಾಡುವಂತ ತಾಕತ್ ನಮ್ಗಿದೆ. ನಾವು ಎಚ್ಚರಿಕೆಯನ್ನು ಕಳ್ಕೊಳ್ಳುವಂತಿಲ್ಲ. ದತ್ತಪೀಠದ ಯಾತ್ರೆಯಲ್ಲಿ ಇಷ್ಟು ಜನ ನಾವು ಭಾಗವಹಿಸಿದ್ದೀವಲ್ಲ, ಭಾಗವಹಿಸಿರುವ ಪ್ರತಿಯೊಬ್ಬರು ಕೂಡ ಮನಸ್ಸೊಳಗೆ ಒಂದು ಗಂಭೀರವಾದ ಚಿಂತನೆ ಹೊತ್ಕೊಂಡು ಹೋಗ್ಬೇಕು. ಬರೀ ದಾರಿ ಉದ್ದಕ್ಕೂ ಕುಣ್ಕೊಂಡು ಬಂದಿದ್ ಒಂದ್ ಪಾರ್ಟ್, ಎಲ್ಲೋ ನಿಂತ್ಕೊಂಡು ನೋಡಿದಾಗ ಹಿಂದೂಗಳು ದೊಡ್ಡ ಸಂಖ್ಯೆಯಲ್ಲಿ ಕಾಣೋದನ್ನ ಕಂಡಾಗ ಖುಷಿ ಪಡೋದು ಮತ್ತೊಂದು ಪಾರ್ಟ್. ಆದ್ರೆ ಮೂರನೇ ಭಾಗ ಇದೆ, ಇಲ್ಲಿಂದ ಆಚೆಗೆ ಕಟ್ಟಬೇಕು. ನನಗೆ ಈ ತರದ ಕಾರ್ಯಕ್ರಮ ನೋಡಿದಾಗೆಲ್ಲ ಹೊಟ್ಟೆಯಲ್ಲಿ ಬೆಂಕಿ ಹಾಕ್ದಂತಾಗೋದು ಯಾಕೆ ಗೊತ್ತಾ? ಇದೊಂಥರ ತರುಣರನ್ನ ಮರಳನ್ನ ಕೈಯಲ್ಲಿ ಹಿಡ್ಕೊಂಡಂತೆ, ಕೈಯಲ್ಲಿ ಮರಳು ಕಾಣುತ್ತೆ ನಿಜ, ಆದ್ರೆ ಯಾವಾಗ ಸೋರೋಗಿರುತ್ತೋ ಗೊತ್ತೇ ಆಗಲ್ಲ. ಇವತ್ತು ಇಷ್ಟೊಂದ್ ಜನ ತರುಣರು ಇಲ್ಲಿ ಕಾಣ್ತಾರೆ, ಆದ್ರೆ ಯಾವ ನಿಜವಾದ ಸಂಕಟ ಬಂದಾಗ ಇರ್ತಾರ ಅಂತ ಕೇಳಿದ್ರೆ ಇವ್ರನ್ನ ಹಿಡಿದಿಟ್ಕೊಳ್ಳಿಕ್ ಆಗ್ಲಿಲ್ಲ ಅಂತಂದ್ರೆ ಏನ್ ಹೇಳೋದು ಮಿತ್ರ? ಇವತ್ತು ನಾವು ಜೊತೆಯಾಗಿ ನಿಲ್ಬೇಕಾಗಿರುವಂತ ಅಗತ್ಯ ಈ ಕಾರಣಕ್ಕಿದೆ. ಸ್ವಾಮಿ ವಿವೇಕಾನಂದರು ಹೇಳಿದ್ರಲ್ಲ ಅವತ್ತು, ಅವ್ರು ಹೇಳಿದ್ರು, ಒಬ್ಬ ವ್ಯಕ್ತಿಯನ್ನ ಮತಾಂತರಗೊಳಿಸಿದ್ರು ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಹಿಂದೂ ಧರ್ಮ ಕಳ್ಕೊಳ್ಳೋದಲ್ಲ, ಒಬ್ಬ ಶತ್ರು ಹಿಂದೂ ಧರ್ಮಕ್ಕೆ ನಿರ್ಮಾಣ ಆದ ಅಂತ. ಇವತ್ ನಾವು ಇದರ ವಿರುದ್ಧವೂ ಹೋರಾಟ ಮಾಡಬೇಕಾಗಿದೆ. ಶತ್ರು ಹೇಗ್ ನಿರ್ಮಾಣ ಆಗ್ತಾನೆ? ಒಂದ್ ಘಟನೆ ಹೇಳ್ತೀನಿ, ಯಾವ ವ್ಯಕ್ತಿ ಅಂತ ನಿಮ್ಗೆ ಗೊತ್ತಾಗುತ್ತಾ ನೋಡಿ. ರಾಜಾರೆಡ್ಡಿ ಅಂತ ಒಬ್ಬ ಇದ್ದ ಆಂಧ್ರದಲ್ಲಿ, ಅವನ್ ಮತಾಂತರ ಆದ. ರೆಡ್ಡಿ ಕಮ್ಯುನಿಟಿ ಅವರೆಲ್ಲ ಮತಾಂತರ ಆದ್ಯಲ್ಲ ನಿನ್ ಕ್ರಿಶ್ಚಿಯಾನಿಟಿಗೆ ಅಂತ ಓಡಿಸಿದ್ರು ಅವನ್ನ. ಪುಲಿವೆಂದಲ ಅಂತ ಒಂದು ಹಳ್ಳಿಗೆ ಹೋದ, ಅಲ್ಲೋಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಶುರು ಮಾಡಿದ. ಅವನ್ ಸಿಕ್ಕಾಪಟ್ಟೆ ದೊಡ್ಡ ಶ್ರೀಮಂತನಾದ, ಅವನು ಗಣಿಗಾರಿಕೆ ಮಾಡಿದ, ಎಲ್ಲ ಮಾಡಿದ. ಅವನ ಮಗ ಅಪ್ಪನಿಗಿಂತ ದೊಡ್ಡ ಶಕ್ತಿ. ಹೇಗೆ ಬೆಳೆದು ನಿಂತ ಅಂತಂದ್ರೆ ಅವನು ಮಾಡಬಾರದ ಕೃತ್ಯವನ್ನೆಲ್ಲ ಮಾಡ್ದ. ಒಂದು ಎಸ್ ಟಿ ಹೆಣ್ಣು ಮಗಳಿಂದ ಅವನು ಆಭರಣ ಕದಿಬೇಕಾದ್ರೆ ಸಿಕ್ಕು ಬಿದ್ದೆ ಅಂತ ಆ ಎಸ್ ಟಿ ಹೆಣ್ಣು ಮಗಳನ್ನ, ಟ್ರೈಬಲ್ ಹೆಣ್ಣು ಮಗಳನ್ನ ಜೀವಂತವಾಗಿ ಸುಟ್ಟ.
ಯಾರು ಗೊತ್ತಾ? ವೈ ಎಸ್ ರಾಜಶೇಖರ್ ರೆಡ್ಡಿ ಅಂತ. ಮಿತ್ರ, ಕೊನೆಗೆ ಸಿಎಂ ಆದ. ಸಿಎಂ ಆದ ನಂತರ ಮಾಡಿದ್ದೇನು ಗೊತ್ತಾ? ಯಾವ ತಿರುಪತಿ ಅಂತ ನಾವು ಅತ್ಯಂತ ಶ್ರದ್ಧೆಯಿಂದ ಹೋಗ್ತೀವೋ ಆ ತಿರುಪತಿಯಲ್ಲಿ ಒಂದು ಬೆಟ್ಟ ಮಾತ್ರ ವೆಂಕಟೇಶ್ವರನಿಗೆ ಸೇರಿದ್ದು, ಉಳಿದ ಆರು ಬೆಟ್ಟಗಳು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಬೇರೆ ಬೇರೆ ಕಡೆಗಳಲ್ಲಿ ಶಿಲುಬೆಗಳನ್ನು ಇರಿಸಬೇಕು ಅಂತ ಪ್ರಯತ್ನ ಪಟ್ಟ. ಆದ್ರೆ ರಿವೆಂಜ್ ಭಗವಂತನೇ ತಗೊಂಡ. ನಾವ್ಯಾರು ತಗೊಳ್ಳೋದಿಲ್ಲ ಅಂತ ಭಗವಂತ ಯಾವ ತರ ರಿವೆಂಜ್ ತಗೊಂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡಲ್ಲ, ನೀವೇ ಯೋಚನೆ ಮಾಡಿ ಭಗವಂತ ರಿವೆಂಜ್ ತಗೊಂಡಿದ್ದು ಹೆಂಗಿತ್ತು ಅಂತ. ಆದ್ರೆ ಅವ್ರ ಮಗ ಸಿ ಎಂ ಆದ. ಸಿ ಎಂ ಆದ್ಮೇಲೆ ಮಗ ಏನ್ ಮಾಡಿದ ಗೊತ್ತಾ? ನಾನು ಅವ್ರ ಮಗ ತೆಗೆದುಕೊಂಡ ಮೊದಲ ಕೆಲವು ನಿರ್ಣಯಗಳನ್ನು ನಿಮ್ಗೆ ಹೇಳ್ತೀನಿ. ನಾವೆಲ್ಲರೂ ಕಾಶಿಗೆ ಹೋಗ್ಲಿಕ್ಕೆ, ಅಮರ್ನಾಥಕ್ಕೆ ಹೋಗ್ಲಿಕ್ಕೆ ಸರ್ಕಾರ ಸಬ್ಸಿಡಿ ಕೊಡಬೇಕು ಅಂತ ಕೇಳ್ಕೊಳ್ತೀವಿ, ಫೈನ್. ಮುಸಲ್ಮಾನರಾದ್ರೆ ಹಜ್ಜಿಗೆ ಹೋಗ್ಬೇಕು ಅಂತ ಕೊಡ್ತಾರೆ. ಆದ್ರೆ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಜೆರೂಸಲೆಮ್ಗೆ ಹೋಗ್ಲಿಕ್ಕೆ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿಯನ್ನ ಕೊಡ್ತೀನಿ ಅಂತ ಹೇಳಿದ್ದು ಜಗನ್. ಯಾರ್ಯಾರು ಪಾದ್ರಿಗಳಿದ್ದಾರೋ ಆ ಪಾದ್ರಿಗಳಿಗೆ ಜಾಗ ಕೊಡ್ತೀನಿ, ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ ಹಣ ಕೊಡ್ತೀನಿ ಅಂತ ಹೇಳಿದ್ದು ಜಗನ್. ಆಂಧ್ರದ ಗವರ್ಮೆಂಟ್ ನಲ್ಲಿ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ಗೋಸ್ಕರವೇ ಒಂದು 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 ಇಲಾಖೆಯನ್ನು ಶುರು ಮಾಡಿ, ಆ ಇಲಾಖೆ ಸರ್ಕಾರ ಕೊಡ್ತಾ ಇರುವಂತ ಎಲ್ಲ ಸವಲತ್ತುಗಳು ಕ್ರಿಶ್ಚಿಯನ್ರಿಗೆ ಸರಿಯಾಗಿ ಹೋಗ್ತಾ ಇದೆಯಾ ಅಂತ ನೋಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದು ಜಗನ್. ಈ ಜಗನ್ ತನ್ನ ಕೈನಲ್ಲಿ ಬೈಬಲ್ ಹಿಡ್ಕೊಂಡು ಬಂದು ನಾನು ಬೈಬಲ್ನ ಮುಟ್ಟಿ ಪ್ರಮಾಣ ಮಾಡ್ತೀನಿ ಅನ್ನೋ ತರ ಮಾತನಾಡ್ತಾ ಇದ್ದ ಜಗನ್. ಮಿತ್ರ, ಜಗನ್ ಎಲ್ಲಿವರೆಗೂ ಬಂದ ಅಂತಂದ್ರೆ ಅವನ ಕಾಲದಲ್ಲಿ ಆಂಧ್ರದಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಚರ್ಚ್ಗಳು ತಲೆ ಎತ್ತಿದ್ವಲ್ಲ, ಇದು ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡಿದ್ರ ಪರಿಣಾಮ. ಯಾವತ್ತೋ ಒಂದು ದಿನ ಒಬ್ಬ ಮತಾಂತರವಾಗಿದ್ದರ ಪರಿಣಾಮ ಹೇಗೆ ಹಿಂದೂ ಧರ್ಮಕ್ಕೆ ಶತ್ರುವಾದರು. ನಮ್ಮ ಕರ್ನಾಟಕದ ದುರಂತ ಬೇರೆನೆ, ಇಲ್ಲಿ ಯಾರೂ ಮತಾಂತರವಾಗ್ಲಿಲ್ಲ, ಆದ್ರೂ ಹಿಂದೂ ಧರ್ಮಕ್ಕೆ ಶತ್ರು. ಈ ಕರ್ನಾಟಕದ ಇವತ್ತಿನ ಸರ್ಕಾರ ಹೇಗಿದೆ ಅಂತ ನೀವೇನಾದ್ರೂ ಕೇಳೋದಾದ್ರೆ ನಾನು ತುಂಬಾ ಧೈರ್ಯವಾಗಿ ಹೇಳಬಲ್ಲೆ, ಮುಸ್ಲಿಂ ಸರ್ಕಾರವೇ ಇರೋದು. ನಾನ್ ಹೇಳಿದ್ದಲ್ಲ ರೀ, ನಾನ್ ಹೇಳಿದ್ದಲ್ಲ, ಪರಮೇಶ್ವರ್ ಗೃಹ ಸಚಿವರು ಹೇಳಿದ್ರು ಮುಸಲ್ಮಾನರು ತಂದಂತ ಸರ್ಕಾರ ಇದು ಅಂದ್ರು. ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು ಮುಸಲ್ಮಾನರ ಕೃಪೆಯಿಂದ ಬಂದಂತ ಸರ್ಕಾರ ಇದು. ಅಂದ್ರೆ ಹಿಂದೂಗಳು ಓಟೆ ಮಾಡಲಿಲ್ಲ. ಯಾರಾದ್ರೂ ಇಲ್ಲಿ ಕೂತಿರೋರು ಆವತ್ತು ಜಾತಿಯ ಕಾರಣಕ್ಕೋಸ್ಕರ, ನನಗಿದು ಇಷ್ಟ ಆಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಬೇರೆ ಅನ್ನೋ ಕಾರಣಕ್ಕೋಸ್ಕರ ಓಟನ್ನ ಹಾಕಿದ್ದವರು ಇವತ್ತು ತಲೆ ತಗ್ಗಿಸಿ ನಿಲ್ಬೇಕು. ಯಾಕೆ ಅಂತಂದ್ರೆ ನಿಮ್ಮ ಓಟು ಪಡ್ಕೊಂಡ ನಂತರವೂ ಕೂಡ ಇದು ಹಿಂದೂಗಳ ಕೃಪೆಯ ಸರ್ಕಾರ ಆಗ್ಲಿಲ್ಲ, ಮುಸಲ್ಮಾನರ ಸರ್ಕಾರ ಅಂತ ಕರೆಸ್ಕೊಳ್ಳಲ್ಪಡ್ತು. ಏನ್ ಕಟ್ಟಿದ್ವಿ ನಾವು ಕರ್ನಾಟಕವನ್ನ? ಮಿತ್ರ, ಪರಿಣಾಮ ಏನು? ಪರಿಣಾಮ ಏನು ಅಂತಂದ್ರೆ ಇಡೀ ದೇಶದಲ್ಲಿ ಮುಸಲ್ಮಾನರು ಎಲ್ಲಾದ್ರೂ ಬಲವಾಗಿ ಬೆಳೆದು ನಿಲ್ತಿದ್ದಾರೆ ಅಂತಂದ್ರೆ ಅದು ಕರ್ನಾಟಕದಲ್ಲಿ. ನೆನಪಿಟ್ಕೊಳ್ಳಿ, ಕರ್ನಾಟಕದಲ್ಲಿ ಯಾರು ಕರ್ನಾಟಕದಲ್ಲಿ ಹಿಂದುತ್ವದ ಮಾತನ್ನು ಜೋರಾಗಿ ಆಡ್ತಾರೋ ಅವರೆಲ್ಲರ ಮೇಲೂ ಕೇಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದೊಂದು ಪದವನ್ನು ಹುಡುಕೋದು. I am damn sure ಇವತ್ತು ಹೋದ ನಂತರ ಪೊಲೀಸರು ಒಬ್ರು ಹೇಳ್ತಾರೆ, ಸುಮೋಟೋ ಕೇಸ್ ತಗೊಳ್ತಿದೀವಿ, ಚಕ್ರವರ್ತಿ ಅವ್ರು ಹಿಂಗ್ ಮಾತಾಡಿದ್ರು ಅಂತ. ಬಟ್ I don't care, ಹೋಗಲೇ. ಏನ್ ಕೂಡ ಮಾಡಿದ್ದಾರೆ. I don't care, ನಂಗೆ ಗೊತ್ತಿದೆ. ಬಟ್ ನನಗೆ ಇದೂ ಗೊತ್ತಿದೆ ನನ್ನ ಸಹಕಾರಕ್ಕೆ ಯಾರು ಬರಲ್ಲ ಅಂತ. ನನಗೆ ಇದೂ ಗೊತ್ತಿದೆ ನಾನು ಹಿಂದೂ ಸಮಾಜಕ್ಕೆ ಸೇರಿದವನು, ಹೀಗಾಗಿ ನನ್ನ ಸಹಕಾರಕ್ಕೆ ಯಾರೂ ಬರಲ್ಲ. ನಮ್ಮದೇ ಸರ್ಕಾರ ಇದ್ದಾಗ್ಲೂ ಇಂಥ ಕೇಸುಗಳನ್ನು ತೆಗಿಸ್ಬೋದಾ ಅಂತ ಕೇಳಿದ್ರೆ ಇದು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಕೈ ತೊಳ್ಕೊಂಡವ್ರು ನೋಡಿದ್ದೀನಿ ನಾನು. ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೂ ನಾನು ಫೈಟ್ ಮಾಡೋದು ಈ ಸರ್ಕಾರಕ್ಕೋ ಕೆಲವು ವ್ಯಕ್ತಿಗಳಿಗೋಸ್ಕರವೋ ಅಲ್ಲ, ನನ್ನ ಹಿಂದೂ ಧರ್ಮಕ್ಕೋಸ್ಕರ ಅಂತ ಗೊತ್ತಿರೋದ್ರಿಂದ ನಾನು ಈ ಹೋರಾಟ ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಈ ಹೋರಾಟ ಇವತ್ತು ಬೇಕಾಗಿದೆ. ಅಕಸ್ಮಾತ್ ನಾವೇನಾದ್ರೂ ಕಳ್ಕೊಂಡ್ರೆ ಏನಾಗುತ್ತೆ ಗೊತ್ತೇನು ಮಿತ್ರರೇ? ಯಾವ ವಕ್ಫಿಗೋಸ್ಕರ ಒಂದಷ್ಟು ಜನ ಜೋರಾಗಿ ಮಾತನಾಡಿದ್ರ ಪರಿಣಾಮವಾಗಿ ಇವತ್ತು ವಕ್ಫ್ ಮತ್ತೊಂದು ಆಸ್ತಿಯನ್ನ ಮಾರ್ಕ್ ಮಾಡಬೇಕಾದ್ರೆ ನೂರು ಸಲ ಯೋಚನೆ ಮಾಡುವ ಸ್ಥಿತಿ ಬಂದಿದೆಯೋ, ಅಕಸ್ಮಾತ್ ಹಿಂದೂ ಸಮಾಜ ಏನಾದ್ರೂ ಮಲ್ಕೊಂಡ್ಬಿಟ್ರೆ ಇವ್ರು ಕಂಡ ಕಂಡ ಜಾಗವನ್ನ ವಕ್ಫ್ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅದನ್ನು ಹೋರಾಟ ಮಾಡಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಜಾಗೃತರಾಗಬೇಕಾಗಿರುವಂತಹ ಅಗತ್ಯ ಇದೆ. ಇವತ್ತಿನ ಭಾರತ ಅಂತೂ ಹೇಗಿದೆ ಅಂತಂದ್ರೆ, ಅಫ್ಕೋರ್ಸ್ ಭಾರತ ತುಂಬಾ ಸ್ಟ್ರಾಂಗ್ ಆಗಿದೆ, ಯಾವ ಅನುಮಾನವೂ ಇಲ್ಲ. ಆದ್ರೆ ಈ ಭಾರತವನ್ನ ನಾಶ ಮಾಡಬೇಕು ಅಂತ ಪ್ರಯತ್ನ ಪಡ್ತಿರೋರೇನು ಕಡಿಮೆ ಇಲ್ಲ. ನಂಗೆ ಗೊತ್ತಿಲ್ಲ ಎಷ್ಟು ಜನ ಹೆಸರು ಕೇಳಿದ್ದೀರೋ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಬಹಳ ಜೋರಾಗಿ ಅಟ್ಯಾಕ್ ಮಾಡ್ತಿದೆ. ಜಾರ್ಜ್ ಸೋರೋಸ್ ಅಂತ ಒಬ್ಬ ಇದ್ದಾನೆ. ಆ ಅಯೋಗ್ಯ ಜಾರ್ಜ್ ಸೋರೋಸ್ ಕಳೆದ ಕೆಲವು ವರ್ಷಗಳ ಹಿಂದೆ ಒಂದು ಮಾತು ಹೇಳಿದ್ದ, ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಪಟ್ಟದಿಂದ ಇಳಿಸ್ಲಿಕ್ಕೆ ಎಂಟು ಸಾವಿರ ಕೋಟಿ ರೂಪಾಯಿ ನಾನು ಹೂಡಿಕೆ ಮಾಡ್ತೀನಿ ಅಂತ ಹೇಳಿದ್ದ. ಆದ್ರೆ ಈ ಜಾರ್ಜ್ ಸೋರೋಸ್ ನ ಕ್ಲೋಸ್ ಫ್ರೆಂಡ್ ಯಾರು ಅಂತಂದ್ರೆ ರಾಹುಲ್ ಗಾಂಧಿ. Close friend Rahul Gandhi ವಿದೇಶಕ್ಕೆ ಹೋಗ್ತಾರೆ. ರಾಹುಲ್ ಗಾಂಧಿ ಅಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಭಾಷಣ ಮಾಡ್ತಾರೆ. ಆ ನಂತರ ಯಾರು ಭಾರತ ವಿರೋಧಿ ಎಂಪಿಗಳಿದ್ದಾರೋ ಅವ್ರ ಜೊತೆ ಮಾತನಾಡ್ಕೊಂಡು ಬರ್ತಾರೆ. ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋಗ್ತಾರೆ. ಅಮೆರಿಕಕ್ಕೆ ಹೋಗಿ ಅವರು ಕಮಲಾ ಹ್ಯಾರಿಸ್ ಜೊತೆ ಫೋನ್ ಅಲ್ಲಿ ಮಾತನಾಡ್ತಾರೆ. ಯಾವುದೋ ಪೇಪರ್ ಸುದ್ದಿ ಮಾಡುತ್ತೆ. ನಮ್ಮನ್ನ ಒಡೆಯುವಂತ ಪ್ರಯತ್ನ ಮಾತ್ರ. ನನಗೆ ಇನ್ನೂ ಆಶ್ಚರ್ಯ ಹೇಳ್ತೀನಿ ನಾನು ನಿಮ್ಗೆ, ಬಾಂಗ್ಲಾದೇಶದಲ್ಲಿ ಈ ತರ ಹಿಂದೂಗಳ ಮೇಲೆ ಅತ್ಯಾಚಾರ ನಡೀತಾ ಇರುವಾಗ ನಂಗೆ ಗೊತ್ತಿಲ್ಲ ಚಿಕ್ಕಮಗಳೂರಲ್ಲಿ ನಾವು ಪ್ರತಿಭಟನೆ ಮಾಡಿದೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅನೇಕ ಕಡೆಗಳಲ್ಲಿ ಮುಸಲ್ಮಾನರು ಪ್ರತಿಭಟನೆ ಶುರು ಮಾಡಿದ್ದಾರೆ. ಗಮನಿಸ್ತಿದ್ದೀರೋ ಇಲ್ವೋ ಗೊತ್ತಿಲ್ಲ. ಯಾವ ಮುಸಲ್ಮಾನರು ನಮ್ಮೂರಲ್ಲೇ ಕೆಲವರನ್ನ ಚೂರಿ ಹಾಕಿ ಇರಿದಾಗ ಇದು ತಪ್ಪು ಅಂತ ಹೇಳುವ ತಾಕತ್ತು ಇಟ್ಕೊಂಡಿಲ್ವೋ, ಇವ್ರು ಬೇಕಂತ ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ ಅಂದ್ರೆ ಏನ್ ರೀಸನ್? ಇತರ ಬೆಂಕಿ ಹಚ್ಚುವ ತಯಾರಿ ನಡೀತಾ ಇದೆ. ಇಡೀ ಭಾರತವನ್ನು ತುಂಡರಿಸುವಂತ ದೊಡ್ಡ ಪ್ರಕ್ರಿಯೆ ನಡೀತಾ ಇದೆ. ಟ್ರಂಪ್ ಅಧ್ಯಕ್ಷನಾಗಿ ಬರಲಿಕ್ಕೆ ಇನ್ನು ಕೆಲವು ದಿನಗಳು ಬಾಕಿ ಇವೆ. ಅಲ್ಲಿಯ ಒಳಗೆ ಭಾರತವನ್ನ ಹೇಗಾದ್ರೂ ಮಾಡಿ ಅದು ಮೊಣಕಾಲ ಮೇಲೆ ಮಂಡಿ ಊರುವಂತೆ ಮಾಡಬೇಕು ಅನ್ನುವ ಪ್ರಯತ್ನ ಜೋರಾಗಿ ನಡೀತಿದೆ. ನಮ್ಮ ಪಕ್ಕದ ಪಾಕಿಸ್ತಾನವನ್ನು ಛಿದ್ರಗೊಳಿಸಿದ್ರು. ಅಧಿಕಾರವನ್ನು ಅಧಿಕೃತವಾಗಿ ಪಡ್ಕೊಂಡು ಬಂದಿದ್ದ ಇಮ್ರಾನ್ ಖಾನ್ ಅವರನ್ನ ಪಕ್ಕಕ್ಕೆಸೆದು ತಮ್ಗೆ ಬೇಕಾದವರು ಕೂರಿಸ್ಕೊಂಡ್ರು. ಶ್ರೀಲಂಕಾನ ಛಿದ್ರ ಛಿದ್ರ ಮಾಡಿ ಬಿಸಾಕಿದ್ರು. ನೇಪಾಳ ಇವತ್ತು ನಮ್ ಕೈಗೆ ಸಿಗದೆ ಇರೋ ತರ ಹಾಳಾಗೋಗಿದೆ. ಆ ಕಡೆ ಬಾಂಗ್ಲಾದೇಶವನ್ನ ಹೆಂಗ್ ಚೂರ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಬಾಂಗ್ಲಾದೇಶದ ನೆಮ್ಮದಿಯ ಸ್ಥಿತಿ ಇಲ್ಲ. ಇನ್ನು ಈ ಭಾಗದಲ್ಲಿ ಬಲವಾಗಿ ಗಟ್ಟಿಯಾಗಿ ನಿಂತಿರೋದು ಒಂದು ಭಾರತ ಮಾತ್ರ.
ಇದನ್ನ ಚೂರ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅದಾಗ್ಲೇ ಪಂಜಾಬ್ ಮತ್ತು ಹರಿಯಾಣಗಳಲ್ಲಿ ರೈತರು ಪ್ರತಿಭಟನೆ ಅಂತ ಮುಂದೆ ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ತರುಣರಿಗೆ ಬೆಂಕಿ ಹಚ್ಚೋದೊಂದು ಬಾಕಿ ಇದೆಯೇ? ಯಾವ್ದಾದ್ರೂ ಒಂದು ಸಂಗತಿಯನ್ನು ತಗೊಂಡ್ ಬಂದು ಈ ದೇಶದ ತರುಣ ತರುಣಿಯರನ್ನ ಎತ್ತಿ ಕಟ್ಟಿಬಿಟ್ರೆ ಎಲ್ಲ ಕಡೆಗಳಲ್ಲೂ ದಂಗೆ ಆಗುತ್ತೆ, ಈ ದೇಶದ ಪ್ರಧಾನಮಂತ್ರಿ ದೇಶವನ್ನು ಬಿಟ್ಟು ಓಡೋಗುವಂತ ಸ್ಥಿತಿ ನಿರ್ಮಾಣ ಮಾಡ್ತೀವಿ ಅಂತ ಕನಸು ಕಟ್ಕೊಂಡಿದ್ದಾರೆ. ಆದ್ರೆ ಆ ಕನಸುಗಳಿಗೆಲ್ಲ ಎದುರಿಗೆ ಕೇಸರಿ ಟವೆಲ್ ಬಂದು ನಿಂತಿದೆಯಲ್ಲ, ನಾವಿದೀವಿ ಕಣ್ರೋ, ಈ ದೇಶ ಕಾಪಾಡ್ಕೊಳಕ್ ನಾವಿದ್ದೀವಿ, ನಿಮ್ಮ ತಾಕತ್ ನೀವು ತೋರಿಸಿ. ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು ದತ್ತಪೀಠದ ವೇದಿಕೆಯ ಮೇಲೆ. ನನ್ಗೆ ಗೊತ್ತಿದೆ ಗುರುದತ್ತನ ಆಶೀರ್ವಾದ ನಮ್ಮ ಮೇಲಿದೆ. ನಿಮ್ಮ ತಾಕತ್ ನೀವು ತೋರಿಸಿ, ಈ ಕೇಸರಿಯ ತಾಕತ್ತು ನಾವು ತೋರಿಸ್ತೀವಿ. ನಾವು ಭಾರತವನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ನಮಗ್ ಗೊತ್ತು. ನೀವು ಜಾತಿ ಜಾತಿ ಹೆಸರಿನಲ್ಲಿ ಚೂರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಲ್ಲ, ನಾವು ದತ್ತನನ್ನ ಮುಂದಿಟ್ಕೊಂಡು ಎಲ್ಲರೂ ಒಟ್ಟಾಗಿ ಹೇಗೆ ಈ ಭಾರತವನ್ನು ಕಟ್ಟೋದು ಅಂತ ತೋರಿಸ್ತೀವಿ ಅಂತ ಇವತ್ತು ಹೇಳಬೇಕಾದಂತ ಅಗತ್ಯ ಇದೆ. ಅಂತ ಸಂದರ್ಭ ಇದು. ನೀವೆಲ್ಲರೂ ನಾವೆಲ್ಲರೂ ಸೇರ್ಕೊಂಡಿರುವಾಗ ಈ ನಿಶ್ಚಯವನ್ನು ಬಲವಾಗಿ ಮಾಡೋಣ. ಇನ್ ಬಹಳ ದಿನ ಇಲ್ಲ, ಇನ್ ಒಂದ್ ಒಂದೂವರೆ ತಿಂಗಳು ಇನ್ನೂ ಹೆಚ್ಚು ಗಟ್ಟಿಯಾಗಿರ್ಬೇಕಾದಂತ ಅಗತ್ಯ ಇದೆ. ಇವರೆಲ್ಲರ ಈ ಆಟಾಟೋಪಗಳಿಗೆ ಒಂದು ಫುಲ್ ಸ್ಟಾಪ್ ಬಿಡಬೇಕಾಗಿರುವಂತ ಸಂದರ್ಭ ಇದೆಯಲ್ಲ, ಆ ಸಂದರ್ಭಕ್ಕೆ ದತ್ತಪೀಠ ವೇದಿಕೆಯಾಗಲಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಹಾರೈಸ್ತಾ ನನ್ನ ಮಾತುಗಳನ್ನ ತಾಯಿ ಭಾರತೀಯ ಪದತಲೆಗೆ ಸಮರ್ಪಿಸೋಕ್ಕಿಂತ ಮುಂಚೆ ಎರಡೂ ಕೈಗಳನ್ನ ಗಾಳಿ ಬೀಸಿ ನನ್ನ ಜೊತೆ ಉಚ್ಚ ಕಂಠದಲ್ಲಿ ಜೈಕಾರ ಕೊಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಹಿಂದ್.